Hello guys, hello everyone, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ರೆ ಅಂತೇಳಿ ಇವತ್ತಿನ ಬ್ಯೂಟಿಫುಲ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇದು ಹೋಮ್ ಟೂರ್ ಆಗಿರುತ್ತೆ. ಸೊ ನಮ್ಮ ಮನೆ ಹೇಗಿದೆ ಅಂತ ಕಂಪ್ಲೀಟ್ ಆಗಿ ಈ ಒಂದು ವಿಡಿಯೋದಲ್ಲಿ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ತೀನಿ. ಯಾಕಂದ್ರೆ ಕೆಲವ ಕೆಲವೊಬ್ರು ಅನ್ನೋದಕ್ಕಿಂತ ಸಾಕಷ್ಟು ಜನ ಈ ಒಂದು ಮನೆನ ಎಂಟೈರ್ ಇಷ್ಟಪಟ್ಟಿದ್ರಿ. ಸೊ ಹಾಗಾಗಿ ಆ, ಇವತ್ತು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. So let's get into the video and welcome to my home. So ನಮ್ಮ ಮನೆಗೆ ಸ್ವಾಗತ. ಸೊ ಇದು ಎಂಟ್ರೆನ್ಸ್. ಸೊ ನಮ್ಮ ಮನೆಯ ಬಾಗಿಲಿರೋದು ಕೂಡ ಈಸ್ಟ್ ಸೈಡ್. ಸೊ ಎಂಟ್ರೆನ್ಸ್ ಹಾಗೆ ಒಳಗಡೆ ಬರ್ತಾ ಇದ್ದಾಗೇನೆ ಇಲ್ಲಿ ಲೆಫ್ಟ್ಗೆ ಒಂದು ಲಾಂಗ್ ವಿಂಡೋ ಸಿಗುತ್ತೆ. ಸೊ ತುಂಬಾ ಆ, ಬೆಳಕಿದೆ ಈ ಮನೆಯಲ್ಲಿ. ಬಟ್ ನಾನು ಎಲ್ಲ ಕಡೆ ಕರ್ಟನ್ ಆಗ್ಬಿಟ್ಟಿರೋದ್ರಿಂದ ಕೂಡ ಒಂದು ಏಯ್ಟಿ ಪರ್ಸೆಂಟ್ ಬೆಳಕು ಬರುತ್ತೆ. ಸೊ ಇಲ್ಲಿ ನೋಡ್ಬೋದು, ಲಾಂಗ್ ವಿಡಿಯೋ ಇದೆ, ಸಾರಿ, ಲಾಂಗ್ ವಿಂಡೋ ಇದೆ. ಈ ರೀತಿ ಕರ್ಟನ್ ಹಾಕಿದ್ದೀನಿ. ಅಂಡ್ ಒಳಗಡೆ ಹಾಗೆ ಎಂಟ್ರೆನ್ಸ್ ಬಂದ್ರೆ ಇಲ್ಲಿ ಒಂದು ಪುಟ್ಟದಾಗಿ ಒಂದು ಸ್ವಲ್ಪ ಸ್ಪೇಸ್ ಇದೆ. ಅಂದ್ರೆ ಹಾಲ್ಗೆ ಬರೋದಕ್ಕೆ, ಕಂಪ್ಲೀಟ್ ಹಾಲ್ಗೆ ಬರೋದಕ್ಕೆ ಇಲ್ಲೊಂದು ಸ್ವಲ್ಪ ಪುಟ್ಟದಾಗಿ ಸ್ಪೇಸ್ ಇದೆ. ಬಟ್ ಇಲ್ಲಿ ಈ ರೀತಿ ನಾನು ಆ, ಈ ರೀತಿ ಮಣಿಗಳ ತರ ಕರ್ಟನ್ ಬರುತ್ತೆ. ಇದು ಕೂಡ ನಾನು ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದು. ಸೊ ಇದನ್ನ ನಾನು ಆ, ಮೊಳೆ ಒಡೆದು ಹ್ಯಾಂಗ್ ಮಾಡಿ ಇಲ್ಲಿ ಹಾಕಿದ್ದೀನಿ. ಸೊ ಇದು ಒಂದು ಎಂಟ್ರೆನ್ಸ್ ಬರೋದಕ್ಕೆ ತುಂಬಾ ಬ್ಯೂಟಿಫುಲ್ ಆದಂತ ವೈಬ್ ಕೊಡುತ್ತೆ. ಅಂಡ್ ಇನ್ನು ಈ ಕಡೆ ನೋಡ್ಬೋದು, ಇಲ್ಲಿ ಆ, ಈಗ ಎಲ್ಲರ ಮನೇಲೂ ಇದಿದೆ ಅಂತ ಅನ್ಕೋತೀನಿ ನಾನು. So welcome to our home, comfortable, happy, sometime crazy, full of love and home. And ನಮ್ಮನೆ ಬಾಗಿಲು ಕೂಡ ನೋಡ್ಬೋದು ನೀವು ಹೇಗಿದೆ ಅಂತ. ಇಂದ ಒಳಗಡೆ ಬರ್ತಾನೆ ಈ ಒಂದು ನಮ್ಮ ದೊಡ್ಡ ಹಾಲ್ ಅನ್ನು ನೋಡ್ಬೋದು ನೀವು. ಸೊ ಎಲ್ರಿಗೂ ಯೂಶ್ವಲಿ ಈ ಡ್ಯೂಪ್ಲೆಕ್ಸ್ ಮನೆ ಅನ್ನೋದು ಈಗ ಕಾಮನ್ ಆಗ್ಬಿಟ್ಟಿದೆ. ಅದೇ ರೀತಿ ಈ ಒಂದು ಮನೇಲೂ ಕೂಡ ನೀವು ನೋಡ್ಬೋದು. ಡ್ಯೂಪ್ಲೆಕ್ಸ್ ಅಂದ್ರೆ ನಮಗೆ ಹಾಲ್ ಅಲ್ಲೇನೆ ಸ್ಟೆಪ್ಸ್ ಕೂಡ ಸಿಗುತ್ತೆ. ಸೊ ಜೊತೆಗೆ ಈ ಹಾಲ್ ಕೂಡ ಬರುತ್ತೆ. ಸೊ ತುಂಬಾ ಸ್ಪೇಷಿಯಸ್ ಆಗಿದೆ ಹಾಲು. ಸೊ ನೋಡ್ಬೋದು, ಲೆಫ್ಟ್ ಸೈಡ್ಗೆ ನಾನು ಈ ತ್ರೀ ಸೀಟರ್ ಸೋಫಾ ಹಾಕಿದ್ದೀನಿ, ಹಾಗೆ ಟೂ ಸೀಟರ್ ಸೋಫಾ ಹಾಕಿದ್ದೀನಿ. ಅಂಡ್ ಇಲ್ಲಿ ಹಾಲಲ್ಲಿ ಬಂದು ತ್ರೀ ವಿಂಡೋಸ್ ಬರುತ್ತೆ. ಈ ವಿಂಡೋಸ್ ಅಷ್ಟೇ ತುಂಬಾನೇ ದೊಡ್ಡ ದೊಡ್ಡದು. ಸೊ ನಾನೆಲ್ಲಾನು ಡಬಲ್ ಕರ್ಟನ್ ಮ್ಯಾಚ್ ಮಾಡಿ ಹಾಕಿದ್ದೀನಿ. ಅಂಡ್ ಇನ್ನು ಮನೆ ತುಂಬಾ ಬ್ಯೂಟಿಫುಲ್ ಆಗಿ ಕಾಣಬೇಕು ಅಂತ ಕೆಲವೊಂದು ಡೆಕೋರೇಟಿವ್ ಐಟಮ್ಸ್ ಅನ್ನ ನಾವು ಅಲ್ಲಿ ಇಲ್ಲಿ ಆ, ಖಂಡಿತವಾಗ್ಲೂ ಹಾಕಿರ್ತೀವಿ. ಅಂಡ್ ನಮ್ಮ ಮನೇಲಿ ತುಂಬಾ ಮೇನ್ ಆಗಿ ಇರುವಂತದ್ದು ಈ ಒಂದು ಬುದ್ಧ ಫ್ರೇಮ್. Because ನೀವು ಆ, ಕೆಲವೊಬ್ರು ಮನೇಲಿ ಅಂತ ಅನ್ನೋದಕ್ಕೆ ಎಲ್ರ ಮನೇಲೂ ಇರಬೇಕಾದಂಥದ್ದು ಒಂದು ಮೂರು ಥಿಂಗ್ಸು: ಬುದ್ಧ, ನವಿಲ್ಗರಿ, ಹಾಗೆ ಆ, ಮನೆಯ ಹಾಲ್ನಲ್ಲೇನೆ ವಿಘ್ನೇಶ್ವರನ ಒಂದು ಐಡಲ್ ಅಂತ ಹೇಳ್ಬೋದು. ಸೊ ಅದೆಲ್ಲವೂ ನಮ್ಮ ಮನೆಯ ಹಾಲಲ್ಲಿ ಇದೆ ಅಂತ ಹೇಳ್ತೀನಿ ನಾನು. ಸೊ ಇದು ನಮ್ಮ ಕಂಪ್ಲೀಟ್ ಹಾಲ್ ಆಯ್ತಾ. ಸೊ ತ್ರೀ ವಿಂಡೋಸ್ ಇದೆ. ಜೊತೆಗೆ ಈ ಹಾಲಲ್ಲಿ ನಾನು three seater sofa, two seater sofa and ಕೆಳಗಡೆ ಕಾರ್ಪೆಟ್ ಹಾಕಿದ್ದೀನಿ ನಾನು, ಫ್ಲೋರ್ ಮ್ಯಾಟು. Because floor ತುಂಬಾ ತಣ್ಣಗಿರುತ್ತೆ. So all the time floor mat ಇದ್ದೇ ಇರುತ್ತೆ ನಮ್ಮ ಮನೇಲಿ. ಅಂಡ್ ಹಾಗೆ ಬಂದ್ರೆ ನಮ್ಮ ಮನೇಲಿ ತುಂಬಾನೇ ಆ, ವಿಷಯ ತುಂಬಾ ಬೇಗ ಕ್ಯಾಪ್ಚರ್ ಆಗೋದು ನಮ್ಮ ಮನೇಲಿ ಈ ಒಂದು ಟಿವಿ ಯೂನಿಟ್, because ನಾನು ಆ ರೀತಿ ಆರ್ಗನೈಸ್ ಮಾಡಿದ್ದೀನಿ ಕೂಡ. ಅಂಡ್ ಕಂಪ್ಲೀಟ್ಲಿ ಫರ್ನಿಶ್ಡ್ ಆಗಿದೆ with the brown and white combination ಅಲ್ಲಿ ಈ ಒಂದು ವುಡ್ ವರ್ಕ್ ಅನ್ನ ಮಾಡಿದ್ದಾರೆ. ಸೊ ಇಲ್ಲೆಲ್ಲ ನೋಡ್ಬೋದು, ಇದೆಲ್ಲ ಬಂದು ನನ್ನ ಯಜಮಾನರ ಟ್ರೋಫಿ ಅಲ್ವೇನ್ರಿ?
ಹ್ಮ್.
ಸೊ ಅವ್ರಿಗೆ ಕ್ರಿಕೆಟ್ ಅಂದ್ರೆ ತುಂಬಾನೇ ಇಷ್ಟ. ಸೊ ಓಕೆ, ಈಗ ನಾನು ಆಲ್ಮೋಸ್ಟ್ ಒಂದು ಎರಡು ಮನೆ ಹೋಮ್ ಟೂರ್ ಎಲ್ಲ ಮಾಡಿದ್ದೀನಿ ನಾನಿದ್ದಂಥ ಮನೇಲಿ. ಸೊ ಆ ಮನೇಲೂ ಅಷ್ಟೇ, ಮೇನ್ ನನ್ನ ಇಂಟೆನ್ಷನ್ ಅಂಡ್ ಮೇನ್ ಕಾನ್ಸಂಟ್ರೇಷನ್ ಬಂದು ಟ್ರೋಫೀಸ್ ಎಲ್ಲ ಕಾಣಿಸೋ ಥರ ಇರಬೇಕು ಅಂತ ಹೇಳ್ಬಿಟ್ಟು. ಸೊ ಮೇಲೆ ಎಲ್ಲ ನಾನು ಆ, ಅವರ ಒಂದು ಟ್ರೋಫಿ ಎಲ್ಲ ಇಟ್ಟಿದ್ದೀನಿ. ಸೊ ಹಾಗೆ ಇಲ್ಲಿ ಬಂದ್ರೆ ಇಲ್ಲಿ ಕೂಡ ನಾನು ಒಂದು ಕಪಲ್ ಐಡೋಲ್ ಇಟ್ಟಿದ್ದೀನಿ, ಹಾಗೆ ಕ್ಯಾಂಡಲ್ ಇಡುವಂತಹ ಒಂದು ಡೆಕೋರೇಟಿವ್ ಪೀಸ್ ಅನ್ನ ಇಟ್ಟಿದ್ದೀನಿ, ಹಾಗೆ ಒಂದು ಫೇಕ್ ರೋಸ್ ಪ್ಲಾಂಟ್ ಅನ್ನ ಕೂಡ ಇಟ್ಟಿದ್ದೀನಿ. ಅಂಡ್ ಅದ್ರ ಕೆಳಗಡೆ ಇಲ್ಲಿ ಒಂದು ಪುಟ್ಟದಾಗಿ ಕೃಷ್ಣನ ಐಡೋಲ್ ಇಟ್ಟು ಈ ತರ ದೀಪಗಳದ್ದು ಇಟ್ಟಿದ್ದೀನಿ. ನಾನು ಯಾವಾಗಾದ್ರೂ ರೇರ್ ಆಗಿ ಯೂಸ್ ಮಾಡುವಂಥದ್ದೆಲ್ಲ ಇಲ್ಲಿ ಇಟ್ಟಿದ್ದೀನಿ ಅಷ್ಟೇ, ಒಂದು ಒಂಥರ ಶೋಕೇಸ್ ಪೀಸ್ ತರ. ಸೊ ಇಲ್ಲಿ ಆ, ಎರಡು ಪುಟ್ ಪುಟ್ಟದಾಗಿ ಒಂದು ಪ್ಲಾಂಟ್ ತರ ಇಟ್ಟಿದ್ದೀನಿ. ಅಂಡ್ ಕೆಳಗಡೆ ಬಂದ್ರೆ ಆ, ಪುಟ್ ಲಡ್ಡುದು ಮೆಡಲ್ಸು, ಹಾಗೆ ಸರ್ಟಿಫಿಕೇಟ್ಸು, ಕೆಲವೊಂದು ಅವ್ರಿಗೆ ಎತ್ಕೊಂಡು ಹಾಗೆ ಪಿಕ್ ಮಾಡ್ಕೊಂಡು ಆಟ ಆಡೋದಕ್ಕೆ ಅಂತ ಟಾಯ್ಸ್ ಎಲ್ಲ ಇಟ್ಟಿದ್ದೀನಿ. ಅಂಡ್ ಇನ್ನು ಕೆಳಗಡೆ ಬಂದ್ರೆ ಆ, ಪುಟ್ಟದಾಗಿ ಒಂದು ಬುದ್ಧ ಇಟ್ಟಿದ್ದೀನಿ. ಅಂಡ್ ಇಲ್ಲಿ ಆ, ಹೂ ಹಾಕಿ ಇಡೋದಕ್ಕೆ ಇದೆಲ್ಲ ಬಂದು ಆಲ್ಮೋಸ್ಟ್ ಮೀಶೋ ಡೆಕೋರೇಟಿವ್ ಪೀಸ್ ಅಂತಲೇ ಹೇಳ್ಬೋದು, ಬಟ್ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನೀವು ನೋಡ್ತಾ ಇದ್ರಲ್ವಾ, ಇಂಥದ್ರಲ್ಲಿ ಕೆಲವೊಂದು ನಿಮ್ಗೆ ಯಾವುದಾದ್ರೂ ಇಷ್ಟ ಆದರೆ ನನಗೆ ಕಮೆಂಟ್ ಮಾಡಿ, ಅಕ್ಕ ಈ ಒಂದು ವಸ್ತು ನಮ್ಗೆ ಇಷ್ಟ ಆಯಿತು, ನಾವು ಬೈ ಮಾಡಬೇಕು, ಎಲ್ಲಿ ತಗೊಳ್ಳೋದು ಅಂತ ಕಮೆಂಟ್ ಮಾಡಿದ್ರೆ ಡೆಫಿನೆಟ್ಲಿ ನಾನು ಪ್ರತಿಯೊಂದು ಪ್ರಾಡಕ್ಟ್ಸನ್ನ ಲಿಂಕನ್ನು ಕೂಡ ಶೇರ್ ಮಾಡ್ತೀನಿ, ಆಯಿತಾ? ಆ್ಯಂಡ್ ಹಾಗೆ ಬಂದರೆ ಈಗ ನಮ್ಮ ಮನೆಯ ದೇವತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸೊ ನಮ್ಮ ಟಿ ವಿ ಯೂನಿಟ್, ನಮ್ಮ ಅತ್ತೆ ಫೋಟೋ ಇಲ್ಲಿ ಬಂದ ಮೇಲೆ ತುಂಬ ಬೇಜಾರಿಂದನೇ ಹೇಳ್ತೀನಿ, ಯಾವಾಗಲೂ ಈ ವಿಷಯ ಶೇರ್ ಮಾಡ್ತಾನೆ ಇರ್ತೀನಿ. ಸೊ ಅತ್ತೆ ಫೋಟೋ ಸದ್ಯಕ್ಕೆ ಇಲ್ಲಿ ಇಟ್ಟಿದ್ದೀವಿ. ಆ್ಯಂಡ್ ನಿಮ್ಗೆಲ್ರಿಗೂ ಗೊತ್ತು- ಗೊತ್ತಿದೆ ಅಲ್ವಾ ನಾವು ಮನೆ ಒಗ್ಗಟ್ಟು ಮಾಡ್ತಾ ಇರೋದು ಅಂತ. ಸೊ ಆಗ ಆ, ಒಂದು ವಾಸ್ತು ಪ್ರಕಾರ ನೋಡಿ ಅತ್ತೆ ಫೋಟೋ ಕೂಡ ನಾವು ಅಲ್ಲಿ ಇಡ್ತೀವಿ. ಆ್ಯಂಡ್ ಅದ್ರ ಜೊತೆಗೆ ಬಂದ್ರೆ ಈ ಒಂದು ಆ, ಪಿಂಗಾಣಿ ಪಾಟ್ ಅಂತ ಹೇಳ್ಬೋದು. ಸೊ ಇದು ಕೂಡ ಇಡೋದ್ರಿಂದ ಮನೇಲಿ ಒಂದು ಪಾಸಿಟಿವ್ ವೈಬ್ ಇರುತ್ತೆ. ಅಂಡ್ ಯಾವಾಗಲೂ ಅಷ್ಟೇ ನೀರು ತುಂಬಾ ಇಟ್ಟು ಕಲರ್ಫುಲ್ ಹೂವುಗಳನ್ನ ಹೂವು ಚೇಂಜ್ ಮಾಡ್ತಾನೆ ಇರ್ತೀನಿ ನಾನು. ಸೊ ಈ ರೀತಿ ಇಟ್ಟಾಗ ಆ, ಒಂದು ಗುಡ್ ವೈಬ್, ಪಾಸಿಟಿವ್ ವೈಬ್ ಬರುತ್ತೆ. ಅಂಡ್ ಸೊ ನಮ್ಮ ಡ್ರೀಮ್ ಬಿಗ್ ಅನ್ನೋ ಒಂದು ಕೂಡ ಆ, ಈ ಒಂದು ವಾಲ್ ಪೇಸ್ಟ್ ಸ್ಟಿಕ್ ಅನ್ನು ಕೂಡ ಇಲ್ಲೇ ಹಾಕಿದ್ದೀನಿ. ಹಾಗೆ ಇಲ್ಲಿ ಒಂದು ಕೃಷ್ಣನ ಒಂದು ಆ, ವಿಗ್ರಹ ಕೂಡ ಇಟ್ಟಿದ್ದೀನಿ. ಅಂಡ್ ಅದ್ರ ಜೊತೆಗೆ ಸಣ್ಣ ಪುಟ್ಟ ಡೆಕೋರೇಟಿವ್ ಅನ್ನ ಈ ಒಂದು ಹಾಲ್ ಅಲ್ಲಿ ನೀವು ನೋಡ್ಬೋದು. ಬಟ್ ಎಂಟೈರ್ ಹಾಲ್ ಹೇಗಿದೆ ಅಂತ ಕೂಡ ಆ, ನೋಡಿದ್ರಲ್ವಾ. ಅಂಡ್ ಹಾಗೆ ಫಸ್ಟ್ ಕಿಚನ್ ತೋರಿಸ್ಬಿಡ್ತೀನಿ. ಸೊ ಆಲ್ರೆಡಿ ನಾನು ಕಿಚನ್ ಟೂರ್ ವಿಡಿಯೋನ ಶೇರ್ ಮಾಡಿದ್ದೀನಿ, ಯಾರಾದ್ರೂ ನೋಡಿಲ್ಲ ಅಂತ ಹೇಳಿದ್ರೆ ನಾನು ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಶೇರ್ ಮಾಡ್ತೀನಿ, ಚೆಕ್ it out ಮಾಡಿ. ಎಲ್ಲಿ ಹೇಗೆ ಯಾವ ಕ್ಯಾಬಿನೆಟ್ ಅಲ್ಲಿ ಏನಿದೆ, ಹೇಗೆ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ. ಅಂಡ್ ಕೆಲವೊಬ್ರು ಜಾತ್ರೆ ಅಂತ ಹೇಳಿದ್ರೆ ನಮ್ಮ ಕಿಚನ್ ನಮ್ಗೇನು ಆ ಥರ ಅನ್ಸಿಲ್ಲಪ್ಪ, ತುಂಬಾ ಜನಕ್ಕೆ ಇಷ್ಟ ಆಗಿದೆ. ಸೊ ನಮ್ಮ ಮನೆ ಹೇಗಿರುತ್ತೆ ಅಂಡ್ ನಮಗೆ ಇಷ್ಟ ಆಗೋ ಥರನೇ ನಾವು ಇಟ್ಕೊಳ್ಬೇಕಲ್ವ. ಸೊ ಹಾಗಾಗಿ ನಾನು ಯಾವುದೇ ರೀತಿ ಪ್ರೀ ಪ್ಲಾನ್ ಮಾಡಿ ನಾನು ತೋರಿಸಿಲ್ಲ. ಸೊ ಕಿಚನ್ ಹೇಗಿದೆ ನಮ್ದು ಕಂಪ್ಲೀಟ್ ಆಗಿ ಅನ್ನೋದನ್ನ ಆ, ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಇಷ್ಟ ಆಗೋರು ಖಂಡಿತವಾಗ್ಲೂ ಇಷ್ಟ ಆಗುತ್ತೆ, ಏನಂತೀರಾ? ಸೊ ಇನ್ನು ಆ, ತುಂಬಾ ಸ್ಪೇಷಿಯಸ್ ಆಗಿದೆ ನಮ್ಮ ಕಿಚನ್ ಹೇಳಬೇಕು ಅಂತ ಹೇಳಿದ್ರೆ. ಕಂಪ್ಲೀಟ್ ಆಗಿ ಆ, ತುಂಬಾ ಏನ್ ಹೇಳ್ತಾರೆ ಅಚ್ಚುಕಟ್ಟಾಗಿದೆ ಅಂತ ಹೇಳ್ಬೋದು. ಅಂಡ್ ಅದ್ರ ಜೊತೆಗೆ ನಮ್ಮ ಕಿಚನ್ ಅಲ್ಲಿ ನಮ್ಮ ಒಂದು ದೇವ್ರ ಮನೆ ಕೂಡ ಅಟ್ಯಾಚ್ಡ್ ಆಗಿದೆ.
ಇದು ಕೂಡ ವಾಸ್ತು ಪ್ರಕಾರ ಇರುವಂಥದ್ದು. ಹೇಗಿದೆ ನೋಡ್ಬೋದು ನೀವೇ ಹೇಗಿದೆ ಅಂತ. ಸೊ ಇನ್ನು ಹಾಗೆ ಪಕ್ಕಕ್ಕೆ ಬಂದ್ರೆ ಇದು ನಮ್ಮ ಯುಟಿಲಿಟಿ ಏರಿಯಾ. ಇದನ್ನು ಕೂಡ ನಾನು ನನ್ನ ಕಿಚನ್ ಟೂರಲ್ಲೇ ತೋರಿಸಿದ್ದೀನಿ ಹೇಗಿದೆ ಅಂತ. ಅಂಡ್ ಹಾಗೆ ಲೆಫ್ಟ್ ಸೈಡ್ ಬಂದ್ರೆ ಇಲ್ಲಿ ನಮ್ಮ ಒಂದು ಸಿಂಗಲ್ ಡೋರ್ ಫ್ರಿಜ್ನ ಕೂಡ ಇಟ್ಟಿದ್ದೀನಿ. ಆ್ಯಂಡ್ ಇನ್ನು ಇದು ಬಂದು ನಮ್ಮ ನಾನು ಕಿಚನ್ ಟೂರಲ್ಲಿ ಹೇಳಿದಾಗೆ ಇದು ನಮ್ಮ ಡೈನಿಂಗ್ ಏರಿಯಾ ಸ್ಪೇಸ್. ಬಟ್ ನಾವು ಸದ್ಯಕ್ಕೆ ಡೈನಿಂಗ್ ಟೇಬಲ್ ಹಾಕಿಲ್ಲ. ಮ್ಯಾಕ್ಸಿಮಮ್ ಅಂದರೆ ಒಂದು four seater sofa, four seater dining table ಹಾಕ್ಬೋದು. ಬಟ್ ಆಗದೆ ಇರೋದೇ ಒಳ್ಳೇದು, because ಅಷ್ಟು ಒಂದು ವಿಶಾಲವಾದ ಜಾಗ ಇದೆ ಅಂತ ಹೇಳ್ಬೋದು. ಆ್ಯಂಡ್ ಇನ್ನು ಇಲ್ಲಿ ಬಂದರೆ ಇದು ನಮ್ಮ ವಾಶ್ ಬೇಷನ್. ಆ್ಯಂಡ್ ಇಲ್ಲಿ ಒಂದು ಸ್ವಲ್ಪ ಸ್ಟೋರೇಜ್ ಸ್ಪೇಸ್ ಎಲ್ಲ ಇಟ್ಟಿದ್ದೀನಿ. ಆ್ಯಂಡ್ ಇಲ್ಲಿ ನಮ್ಮ ಸ್ಟೆಪ್ಸ್ ಕೆಳಗಡೆನೆ ಇಲ್ಲಿ ಒಂದು ಸ್ವಲ್ಪ ಸ್ಟೋರೇಜ್ ಸ್ಪೇಸ್ ಎಲ್ಲ ಇದೆ. ಅಂದರೆ ನಾವಿಲ್ಲಿ ಯು ಪಿ ಎಸ್ ಹಾಗೆ ಕೆಲವೊಂದು ನಮಗೆ ಇದು ಯೂಸ್ ಮಾಡದೇ ಇಲ್ದಿರೋದು, ರೇರ್ ಆಗಿ ಯೂಸ್ ಮಾಡೋ ವಸ್ತುಗಳೆಲ್ಲನೂ ಬಂದು ಇಲ್ಲಿ ಇಟ್ಟಿದ್ದೀವಿ. ಆ್ಯಂಡ್ ಇದು ನನ್ನ ಆಲ್ ಟೈಮ್ ಫೇವ್ರೇಟ್ ಟ್ರೈಪೋಡ್, ನಿಮಗೆ ಗೊತ್ತಿರೋ ಹಾಗೆ. ಸೊ ಇಷ್ಟು ಇದಾದರೆ ರೈಟ್ ಸೈಡಿಗೆ ಬಂದರೆ ಸಿಂಗಲ್ ರೂಮ್ ಇದೆ. ಕೆಳಗಡೆ ಫ್ಲೋರಲ್ಲಿ ಬಂದು ಒಂದು ರೂಮ್ ಇದೆ, ಆಯ್ತಾ? ಸೊ ಬನ್ನಿ ಒಳಗಡೆ. ಸೊ ಇದು ಬಂದು ನಮ್ಮ ಮನೇಲಿರುವಂತದ್ದು ಫಸ್ಟ್ ರೂಮ್ ಅಂತ ಹೇಳ್ಬೋದು, ಹಾಲಲ್ಲೇ ಸಿಗುವಂತದ್ದು. ಸೊ ಇದು ಆಲ್ಮೋಸ್ಟ್ ಬೇಬಿ ರೂಮ್ಸ್ ಅಂತ ಹೇಳ್ಬೋದು. ಜಾಸ್ತಿ ಇಲ್ಲಿ ಲಡ್ಡು ಗುಡ್ಡನೇ ಆಟ ಆಡ್ತಾ ಇರ್ತಾರೆ. ಅಂಡ್ ಈ ಒಂದು ವಾರ್ಡ್ರೋಬ್ಸ್ ಅಲ್ಲೆಲ್ಲ ಅವ್ರ ಬಟ್ಟೆಗಳೇನೆ. ಅಂಡ್ ಕೆಲವೊಂದು ನನ್ನ ಹ್ಯಾಂಡ್ ಬ್ಯಾಗ್ಸ್ ಅದು ಇದು ಎಲ್ಲ ಇಟ್ಟಿರ್ತೀನಿ ಅಷ್ಟೇ. ಸೊ ಈ ಒಂದು ರೂಮ್ ಎಂಟೈರ್ ಈ ರೀತಿ ಇದೆ ಕಂಪ್ಲೀಟ್ಲಿ. ಇದು ಕೂಡ ವುಡ್ ವರ್ಕ್ ಎಲ್ಲ ಆಗಿದೆ. ಬಟ್ ನನ್ನ ಒಂದು ಡ್ರೆಸ್ಸಿಂಗ್ ಟೇಬಲ್ ಅಷ್ಟೇ ಇಲ್ಲಿ ಆಡ್ ಮಾಡಿದ್ದೀನಿ. ಅಂಡ್ ಜೊತೆಗೆ ಇಲ್ಲಿ ಒಂದು ಸಿಂಗಲ್ ದಿವಾನ್ ಕಾಟ್ ಅನ್ನು ಕೂಡ ಹಾಕಿದ್ದೀನಿ. ಇಲ್ಲೆಲ್ಲ ಅತ್ತೆ ಮಾವ ಅಥವಾ ಅಪ್ಪ ಅಮ್ಮ ಯಾರಾದ್ರೂ ಬಂದ್ರೆ ಮಲ್ಕೋತಾರೆ ಅಷ್ಟೇ. ಅಂಡ್ ಸಿಂಪಲ್ ಆಗಿ ಇಟ್ಟಿದ್ದೀನಿ ಈ ರೂಮ್ ಅಂತೂ, because ತುಂಬಾ ಗ್ರ್ಯಾಂಡ್ ಆಗೆಲ್ಲ ನಾನೇನು ಎಲ್ಲಾನು ತರ ಲೈಕ್ ಕಾಟ್ ಎಲ್ಲ ಹಾಕಿ ಅದೆಲ್ಲ ಏನು ಅರೇಂಜ್ ಮಾಡಿಲ್ಲ, ವೆರಿ ಸಿಂಪಲ್. ಅಂಡ್ ಅದ್ರ ಜೊತೆಗೆ ಈ ರೂಮಲ್ಲೂ ಅಷ್ಟೇ ಒಂದು ಲಾಂಗ್ ವಿಂಡೋ ಇದೆ, ತುಂಬಾ ಬೆಳಕು ಬರುತ್ತೆ, ನೋಡ್ಬೋದು, ತುಂಬಾ ಬೆಳಕು ಬರುತ್ತೆ. ಆದ್ರೆ ನಾವು ಜಾಸ್ತಿ ತೆಗಿಯೋದಿಲ್ಲ, ಜಾಸ್ತಿ ಯೂಸ್ ಮಾಡಲ್ಲ. ಅಂಡ್ ಅದ್ರ ಜೊತೆಗೆ ಇಲ್ಲಿ ಒಂದು ಟೇಬಲ್ ಹಾಕಿದ್ದೀನಿ. ಸೊ ಇಲ್ಲಿ ಲಡ್ಡು ಎಲ್ಲ ಕುತ್ಕೊಂಡು ಹೋಮ್ವರ್ಕ್ ಎಲ್ಲ ಮಾಡ್ತಿರ್ತಾನೆ. ಅಂಡ್ ಅದ್ರ ಜೊತೆಗೆ ಬಂದ್ರೆ ಇಲ್ಲೂ ಕೂಡ ಒಂದು ವಾರ್ಡ್ರೋಬ್ ಇದೆ. ಇಲ್ಲೂ ಕೂಡ ಅಷ್ಟೇ ಲಡ್ಡುದು ರೇರ್ ಟಾಯ್ಸು ವಸ್ತುಗಳೆಲ್ಲಾನು ಬಂದು ಈ ಒಂದು ವಾರ್ಡ್ರೋಬ್ ಅಲ್ಲಿ ಇಟ್ಟಿದ್ದೀನಿ. ಅಂಡ್ ಅದ್ರ ಜೊತೆಗೆ ಇದು ಒಂದು ಅಟ್ಯಾಚ್ಡ್ ವಾಶ್ರೂಮ್ ಈ ಒಂದು ರೂಮ್ ಅಲ್ಲಿ ಇರುವಂತದ್ದು. ಸೊ ಬನ್ನಿ, ಇದು ಕಂಪ್ಲೀಟ್ ನಮ್ಮ ಹಾಲ್ ಅಲ್ಲಿ ಅಂದ್ರೆ ಗ್ರೌಂಡ್ ಕೆಳಗಡೆ ಏನೆಲ್ಲ ಇದೆ ಅನ್ನೋದನ್ನೆಲ್ಲಾನು ನಿಮ್ಗೆ ತೋರಿಸಿದೀನಿ. ಸೊ ಈಗ ಹೋಗೋಣ. ಸೊ ಬನ್ನಿ ಈಗ ಮೇಲೆ ತೋರಿಸ್ತೀನಿ ಹೇಗಿದೆ ಅಂತ. ಅಂಡ್ ಹಾಗೆ ಸ್ಟೆಪ್ಸ್ ಮೇಲೆ ಬರ್ತಾ ಇಲ್ಲೆಲ್ಲಾನು ನಾನು ಪ್ಲಾಂಟ್ ಹೋಲ್ಡರು ಹಾಗೆ ಪ್ಲಾಂಟ್ಸ್ ಎಲ್ಲಾನು ಫೇಕ್ ಪ್ಲಾಂಟ್ಸ್ ಎಲ್ಲಾನು ಇಟ್ಟಿದ್ದೀನಿ. ಇದೊಂಥರ ಅಟ್ರಾಕ್ಟಿವ್ ಆಗಿ ಚೆನ್ನಾಗಿರುತ್ತೆ. ಅಂಡ್ ನಮ್ಮ ಮನೇಲಿ ನಾನು ಮೊದಲೇ ಹೇಳ್ದಾಗೆ ಬುದ್ಧ ಫ್ರೇಮ್ ಸಿಕ್ಕಾಪಟ್ಟೆ ಇದೆ. ಕೇಳ್ತಿರ್ತೀರಾ ನೀವು ಹೇಗಕ್ಕ ಎಲ್ಲ ಬ್ಯಾಲೆನ್ಸ್ ಮಾಡ್ತೀರಾ, ಇಷ್ಟು ಎಂತೂಸಿಯಾಸ್ಟಿಕ್ ಅಂಡ್ ಎನರ್ಜೆಟಿಕ್ ಆಗಿರ್ತೀರಾ ಅಂತ. ಮನೇಲಿ ನಾವು ಶಾಂತಿಯಾಗಿರ್ಬೇಕು ಅಂತ ಹೇಳಿದ್ರೆ ಈ ರೀತಿ ಬುದ್ಧನ ಫೋಟೋ ಇಟ್ಟು ನೋಡಿ, ಡೆಫಿನೆಟ್ಲಿ ಮನೇಲಿ ತುಂಬಾ ಪೀಸ್ಫುಲ್ ಆಗಿರ್ಬೋದು ಅಂತ ಹೇಳ್ತೀನಿ. ಸೊ ಹಾಗೆ ಬಂದ್ರೆ ಇಲ್ಲಿ ಒಂದು ರೂಮ್ ಸಿಗುತ್ತೆ. ಸೊ ಹಾಗೆ ಸ್ಟೆಪ್ಸ್ ಇಂದ ಮೇಲೆ ಬರ್ತಾನೆ ಇಲ್ಲಿ ನಮಗೆ ಬಾಲ್ಕನಿಗೆ ಹೋಗೋದಕ್ಕೂ ಕೂಡ ಡೋರ್ ಸಿಗುತ್ತೆ. ಜೊತೆಗೆ ಇನ್ನೊಂದು ರೂಮ್ ಕೂಡ ಇದೆ. ನಾನು ಹೇಳದ್ನಲ್ವಾ, ಇದು three B H K room, three B H K home, but ನಾವಿರೋದು two B H K valuation ಅಲ್ಲಿ ಅಂತ. ಆದ್ರೆ ಈ ರೂಮಲ್ಲಿ ನಮ್ಮ ಮನೆಯ ಓನರ್ದು ಥಿಂಗ್ಸ್ ಅಂದ್ರೆ ಕಾಟ್, ಸೋಫಾ ಅದು ಇದು ಎಲ್ಲ ಇದೆ. ಬಟ್ ಇದು ನಮಗೆ ರೂಮ್ ಕೀ ಎಲ್ಲ ಏನೂ ಇಲ್ಲ. ಬಟ್ ಈ ಒಂದು ಮನೇಲಿ ಇದು ಕೂಡ ಒಂದು ಅಟ್ಯಾಚ್ಡ್ ರೂಮ್. ಸೊ ಹಾಗೆ ಬಂದ್ರೆ ಇದು ಆ, ನಮ್ಮ ಕಂಪ್ಲೀಟ್ ಬೆಡ್ರೂಮ್ ಅಂತ ಒಂದು ಆ, ನಾನು ಒಂದು ಡೆಕೋರೇಟಿವ್ ಪೀಸ್ ಅನ್ನ ಹಾಕಿದ್ದೀನಿ, like rules of life, don't give up, don't compare, be happy, be kind ಅಂತ. ಅಂಡ್ ಹಾಗೆ ಬಂದ್ರೆ ಇದು ಒಂದು ಮಾಸ್ಟರ್ ಬೆಡ್ರೂಮ್ ಅಂತ ಹೇಳ್ಬೋದು. ಸೊ ಈ ರೂಮ್ ನಮ್ಗೆ ಆಕ್ಚುಲಿ ಕೊಟ್ಟಿದ್ದಾರೆ. ಇದನ್ನು ಕೂಡ ಅಷ್ಟೇ ವೆರಿ ಸಿಂಪಲ್ ಅಂಡ್ ಮಿನಿಮಲ್ ಆಗಿ ನಾನು ತುಂಬಾ ಮಿನಿಮಲ್ ಆಗಿ ನಾನು ಆ, ಇಟ್ಕೊಂಡಿದ್ದೀನಿ ಅಂತ ಹೇಳ್ಬೋದು. ಕಾಟ್ ಇದೆ, ಹಾಗೆ ಬೆಡ್ ಬೆಡ್ ಸ್ಪ್ರೆಡ್ ಎಲ್ಲ ಹಾಕಿದ್ದೀನಿ. ಅಂಡ್ ಇಲ್ಲೊಂದು ವಾಲ್ ಪೇಪರ್ ಹಾಕಿದ್ದೀನಿ, ಸ್ಟಿಕ್ಕರ್ ಮಾಡಿದ್ದೀನಿ, best friends for life, husband and wife ಅಂತ. ವೆರಿ ಟ್ರೂ, because ನಾವು all the time all the time ಅನ್ನೋದಕ್ಕಿಂತ ಒಂದು ರಿಲ್ಯಾಕ್ಸೇಷನ್, ಏನೇ ಜಗಳ ಆದ್ರೂ ಒಂದು ಮಾತುಕತೆ ಅಂತ ಬಂದಾಗ ಅಥವಾ ಮನೇಲಿ ಏನೇ ಒಂದು ಆ, ಅಸಮಾಧಾನ ವಿಷಯಗಳು ಬಂದಾಗ ನಾವಿಲ್ಲಿ ಬಂದು ಕುತ್ಕೊಂಡು ಸಾಲ್ವ್ ಮಾಡ್ಕೊಂಡಿದ್ದು ತುಂಬಾನೇ ಇದೆ. ಸೊ ನಂಗೆ ತುಂಬಾ ಇಷ್ಟವಾದ ಜಾಗ ಅಂತ ಹೇಳಿದ್ರೆ ನಮ್ಮ ಮನೇಲಿ ಇದು ಅಂತ ಹೇಳ್ತೀನಿ ನಾನು. ಸೊ ಈ ರೀತಿ ಇದೆ ನಮ್ಮ ಒಂದು ಮಾಸ್ಟರ್ ಬೆಡ್ರೂಮ್. ಅಂಡ್ ಈ ಒಂದು ರೂಮಲ್ಲಿ ಕೂಡ ನಾನು ಫ್ಲೋರ್ ಮ್ಯಾಟ್ ಅನ್ನ ಹಾಕಿದ್ದೀನಿ. ಹಾಗೆ ಇಲ್ಲಿ ಐರನ್ ಟೇಬಲ್ ಅನ್ನ ಇಟ್ಟಿದ್ದೀನಿ. ಅಂಡ್ ಇಲ್ಲಿ ಕೂಡ ವಾರ್ಡ್ರೋಬ್ಸ್ ಅಲ್ಲಿ ಮಿರರ್ ಅಟ್ಯಾಚ್ಡ್ ಇರೋದ್ರಿಂದ ನಾನು ಈ ರೂಮಲ್ಲೆಲ್ಲ ಸಪ್ರೇಟ್ ಮಿರರ್ ಆ ಥರ ಎಲ್ಲ ಏನೂ ಇಟ್ಟಿಲ್ಲ. ಅಂಡ್ ಕಂಪ್ಲೀಟ್ ಇದು ಆ, ನಮ್ಮ ವಾರ್ಡ್ರೋಬ್ ಅಂತ ಹೇಳ್ಬೋದು. ಸೊ ನಾನು ವಿಡಿಯೋಗಂತ ಏನು ಆರ್ಗನೈಸ್ ಮಾಡ್ಕೊಂಡಿಲ್ಲ, ನಾರ್ಮಲ್ ಆಗಿ ಆ, ಇದೆ. ಈ ತರ ಇದೆ ನಮ್ಮ ವಾರ್ಡ್ರೋಬ್, ಸ್ಲೈಡ್ ಡೋರ್ಸ್ ಇದೆ. ಹಾಗೆ ಕೆಲವೊಂದು ನನ್ನ ಸ್ಯಾರೀಸ್, ಕೆಲವೊಂದು ಸ್ಯಾರೀಸ್ ಎಲ್ಲ ಕೆಳಗಡೆ ಇಟ್ಟಿದ್ದೀನಿ. ಅಂಡ್ ಇದೆಲ್ಲ ನನ್ನ ಡ್ರೆಸ್ಸಸ್, ಸ್ಯಾರೀಸ್, ಹಾಗೆ ಸೋಫಾ ಸೋಫಾ ಕ್ಲಾತ್ಸ್, ಕರ್ಟನ್ಸ್ ಅದೆಲ್ಲ ಬಂದು ಆ, ಇಲ್ಲೆಲ್ಲ ಅರೇಂಜ್ ಮಾಡಿದ್ದೀನಿ. ನೀಟಾಗಿ ಅಷ್ಟು ಅರೇಂಜ್ ಮಾಡಕ್ ಬರಲ್ಲ, ಯಾವಾಗಲೂ ನಮ್ಮಮ್ಮ ಇಟ್ಕೊಳ್ಳೆ ನೀಟಾಗಿ ಇಟ್ಕೋಬೇಕು ಅಂತ. ಬಟ್ ನಂಗೆ ಟೈಮ್ ಸಿಕ್ಕಿದಾಗ ಆದಷ್ಟು ಕಾನ್ಸಂಟ್ರೇಟ್ ಮಾಡ್ತೀನಿ ವಾರ್ಡ್ರೋಬ್ಸ್ ಎಲ್ಲ ನೀಟಾಗಿ ಇಟ್ಕೊಂಡು ಬಟ್ಟೆ ಎಲ್ಲ ಆರ್ಗನೈಸ್ ಮಾಡ್ಕೊಳಕ್ಕಿಲ್ಲ ಅಂತ ಅಲ್ಲ, ಬಟ್ ಸದ್ಯಕ್ಕೆ ಈ ರೀತಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇದು ಕೂಡ ಕಂಪ್ಲೀಟ್ಲಿ ವುಡ್ ವರ್ಕ್ ಆಗಿರುವಂತಹ ರೂಮ್ ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲಿ ಒಂದು ಬ್ಯೂಟಿಫುಲ್ ಆದಂತಹ ಕಪಲ್ ಫ್ರೇಮ್ಸ್ ಅನ್ನ ಕೂಡ ಹಾಕಿದ್ದೀನಿ. ಒಂದು ಗುಡ್ ವೈಬ್ ಬರುತ್ತೆ ಆ್ಯಂಡ್ ಒಂದು ಸ್ವೀಟ್ ಮೂಮೆಂಟ್ಸ್ ತರ ಕ್ರಿಯೇಟ್ ಆಗುತ್ತೆ ರೂಮ್ ಅಂತ ಹೇಳ್ಬಿಟ್ಟು. ಸೊ ಇದು ಆಫ್ಟರ್ ಇಲ್ಲಿ ಬಂದ್ರೆ ಇದು ಇಲ್ಲೂ ಕೂಡ ಒಂದು ವಾರ್ಡ್ರೋಬ್ ಇದೆ ಅನ್ಸುತ್ತೆ. ಸೊ ಇದ್ರಲ್ಲೂ ಕೂಡ ಮಿರರ್ ಅಟ್ಯಾಚ್ಡ್ ಇದೆ. ಸೊ ಈ ರೀತಿ ಇರುವಂತದ್ದು. ಅಂಡ್ ಇಲ್ಲಿ ಒಂದು ಕೂಡ ವಾಶ್ರೂಮ್ ಇದೆ. ಫ್ರೆಂಡ್ಸ್, ಈ ಒಂದು ನಮ್ಮ ಮಾಸ್ಟರ್ ಬೆಡ್ರೂಮ್ ಅಲ್ಲಿ ಏನೇನಿದೆ, ಹೇಗಿದೆ ಅನ್ನೋದನ್ನೆಲ್ಲ ತೋರಿಸಿದ್ದೀನಿ. ಅಂಡ್ ಇನ್ನು ಹಾಗೆ ಬಂದ್ರೆ ಆ, ಇಲ್ಲಿ ಕೂಡ ಒಂದು ದೊಡ್ಡದಾದಂತಹ ವಿಂಡೋಸ್ ಇದೆ. ಅಲ್ಲಿ ಕರ್ಟನ್ ಹಾಕಕ್ಕಾಗಿಲ್ಲ because ಅಲ್ಲಿ ಹೋಲ್ಡರ್ ಇಲ್ಲ. ಅಂಡ್ ಇಲ್ಲಿ ಕರ್ಟನ್ ಹಾಕಿದ್ದೀನಿ. ಅಂಡ್ ಇದು ಬಂದು ನಮ್ಮ ಬಾಲ್ಕನಿಗೆ ಹೋಗುವಂತ ಡೋರ್.
ಬಾಲ್ಕನಿಯಿಂದ ವ್ಯೂ ನೋಡಿದ್ರೆ ಎಲ್ಲ ಮನೆಯೂ ಒಂದೇ ಥರನೇ ಕಾಣುತ್ತೆ, because ಈ ಅಸೋಸಿಯೇಷನಲ್ಲಿ ಸಿಮಿಲರ್ ಆಗಿ three B H K, four B H K, five B H K, two B H K ಹೋಮ್ಗಳಿದೆ. And ಆ ಎಂಟೈರ್ ವ್ಯೂ ಬಂದು ಯಾವ ರೀತಿ ಇದೆ ಅಂತ ಆಲ್ಮೋಸ್ಟ್ ಎಲ್ಲ ವ್ಲಾಗ್ಸಲ್ಲೂ ನೀವು ನೋಡಿದ್ದೀರಾ. ಆ್ಯಂಡ್ ನಾವು ತುಂಬ ಸಮಯ ಏನಿಲ್ಲಿ ಕಳೆಯೋದಿಲ್ಲ, ಸೊ ತುಂಬ ರೇರ್, ಯಾವುದಾದ್ರೂ ಬಟ್ಟೆ ಒಣಗಾಕೋ ಟೈಮಲ್ಲಿ ಮಾತ್ರ ಇಲ್ಲಿಗೆ ಬರ್ತೀನಿ ಅಷ್ಟೇ.
ನಮ್ಮ ಎಂಟೈರ್ ಈ ಒಂದು ವಿಲಾ ಹಾಗೆ Individual home, duplex home, ಏನು ಬೇಕಾದರೂ ಅನ್ಬೋದು. ಬಟ್ ನಮ್ಮ ಒಂದು ಇಂಡಿವಿಜುವಲ್ ಇಂಡಿವಿಜುವಾಲಿಟಿ ಹಾಗೆ ಈ ರೀತಿ ಇರಬೇಕು, ಈ ರೀತಿನೇ ಇರಬೇಕು ಅಂತ ಮನೆಗಳು ಎಷ್ಟೋ ಹೆಣ್ಮಕ್ಳಿಗೆ ಆಸೆ ಇರುತ್ತೆ. But God grace and I am blessed ಅಂತ ಹೇಳ್ತೀನಿ ಈ ಒಂದು ಬ್ಯೂಟಿಫುಲ್ ಮನೇಲಿ ನಾನಿರೋದಕ್ಕೆ. ಆ್ಯಂಡ್ ಯಾವ ರೀತಿ ಹೇಗೆ ಆರ್ಗನೈಸ್ ಮಾಡಿದ್ದೀನಿ, ಹೇಗಿದೆ ನಮ್ಮ ಮನೆ ಅನ್ನೋದನ್ನೆಲ್ಲನೂ ಈ ಒಂದು ಪುಟ್ಟ ಅನ್ನೋದಕ್ಕಿಂತ ತುಂಬ ಪ್ರೀತಿಯಿಂದ ಈ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನಿಮ್ಗೆಲ್ರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಆ್ಯಂಡ್ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ ಇಷ್ಟ ಆಗಿದೆ ಅಂತ. ಆ್ಯಂಡ್ ಮತ್ತೆ ಸಿಗ್ತೀನಿ ಮತ್ತೊಂದು ಬ್ಯೂಟಿಫುಲ್ ವಿಡಿಯೋದಲ್ಲಿ. So all and take care, miss me and bless me. Lots of love you all. Tata, take care, bye and thank you.